ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಇದೇ ಶನಿವಾರದಿಂದ ಧನುರ್ಮಾಸ ಆರಂಭ ಆಗ್ತಾ ಇದೆ. ಈ ಒಂದು ತಿಂಗಳ ಧನುರ್ಮಾಸದಲ್ಲಿ ಸಾಕಷ್ಟು ಬದಲಾವಣೆಗಳಾಗತ್ತೆ. ನಾಲ್ಕು ರಾಶಿಯವರ ಹಣೆ ಬರಹ ಬದಲಾಗತ್ತೆ, ಅವರ ಜೇಬು ತುಂಬುತ್ತೆ. ನೋಡಿ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳ ರಾಜ ಸೂರ್ಯದೇವ ಧನುರ್ರಾಶಿಯನ್ನ ಪ್ರವೇಶ ಮಾಡ್ತಾ ಇದ್ದಂತೆ ಧನುರ್ಮಾಸ ಆರಂಭ ಆಗತ್ತೆ. ಈ ಮಾಸದಲ್ಲಿ ಅನೇಕ ರಾಶಿಯವರು ಸಂಪತ್ತು, ಸಂತೋಷ ಹೆಚ್ಚಾಗತ್ತೆ. ಅದರ ಜೊತೆಗೆ ಒಳ್ಳೆಯ ಕಾಲ ಆರಂಭ ಆಗತ್ತೆ ಈ ನಾಲ್ಕು ರಾಶಿಯವರಿಗೆ. ಹಾಗಾದ್ರೆ ಧನುರ್ಮಾಸವನ್ನ ಶೂನ್ಯ ಮಾಸ ಅಂತ ಕರಿತೀವಿ. ಯಾಕೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಧನುರ್ಮಾಸದಲ್ಲಿ ದೈವಿಕ ಕಾರ್ಯಗಳನ್ನ ಮಾತ್ರ ಮಾಡ್ತೀವಿ. ಮುಖ್ಯವಾಗಿ ಮದುವೆ ಇರಬಹುದು, ಉಪನಯನ, ಈ ರೀತಿಯ ಕಾರ್ಯಗಳನ್ನ ಧನುರ್ಮಾಸದಲ್ಲಿ ಮಾಡೋದಿಲ್ಲ. ಸಾಮಾನ್ಯವಾಗಿ ವ್ರತಾಚರಣೆಯನ್ನ ಮಾಡ್ತಾರೆ ಧನುರ್ಮಾಸದಲ್ಲಿ ಮಹಿಳೆಯರು. ಒಂದು ತಿಂಗಳ ಈ ಮಾಸ ಅನೇಕ ರಾಶಿಯವರಿಗೆ ಸಾಕಷ್ಟು ಪ್ರಯೋಜನವನ್ನ ಕೊಡುತ್ತೆ. ಬಹಳ ಮುಖ್ಯವಾಗಿ ಅದರಲ್ಲಿ ನಾಲ್ಕು ರಾಶಿಯವರ ಬದುಕು ಬದಲಾಗತ್ತೆ. ಹಾಗಾದ್ರೆ ಯಾವ ರಾಶಿಯವರಿಗೆ ಧನುರ್ಮಾಸ ಸಂಪತ್ತಿನ ಸುರಿಮಳೆಯಾಗತ್ತೆ? ಯಾವ ರಾಶಿಗೆ ಬಹಳಷ್ಟು ಒಳ್ಳೇದಿದೆ ಧನುರ್ಮಾಸದಲ್ಲಿ? ಮೊದಲ ರಾಶಿಯೇ ಧನುರ್ ರಾಶಿ. ನೋಡಿ, ಧನುಸ್ಸು ರಾಶಿಯವರಿಗೆ ಧನುರ್ಮಾಸ ಬಹಳ ಲಾಭವನ್ನ ತಂದುಕೊಡುತ್ತೆ. ಉದ್ಯೋಗ ಹಾಗೆ ವೃತ್ತಿಪರ ವಿಚಾರಗಳಲ್ಲಿ ಧನುರ್ರಾಶಿಯವರು ಯಶಸ್ವಿಯಾಗ್ತೀರಾ. ಬಹಳ ಒಳ್ಳೆಯ ಸಮಯ ಅಂತಾನೆ ಹೇಳಬಹುದು. ಹಣದ ದೃಷ್ಟಿಯಿಂದಲೂ ಕೂಡ ಧನುರ್ರಾಶಿಯವರು ಲಾಭ ಪಡೆಯುವ ಸಾಧ್ಯತೆ ಇದೆ. ಈ ಒಂದು ತಿಂಗಳ ಮಾಸ ಏನಿದೆ ಅದು ಧನುರ್ರಾಶಿಯವರಿಗೆ ಬಹಳಷ್ಟು ಒಳ್ಳೆಯದನ್ನ ಮಾಡುತ್ತೆ. ಮೇಷರಾಶಿ. ನೋಡಿ, ಮೇಷರಾಶಿಯವರಿಗೆ ಧನುರ್ಮಾಸ ಹಣಕಾಸಿನ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತೆ. ನಿಮ್ಮ ವೃತ್ತಿಯಲ್ಲಿ ಬೆಳವಣಿಗೆಯಾಗತ್ತೆ. ಸಮಾಜದಲ್ಲಿ ಮೇಷರಾಶಿಯವರಿಗೆ ಬಹಳ ಗೌರವ ಸಿಗುತ್ತೆ ಧನುರ್ಮಾಸದಲ್ಲಿ. ಕುಟುಂಬದಲ್ಲಿ ನಿಮ್ಮಿಂದ ಸಂತೋಷ ಹೆಚ್ಚಾಗತ್ತೆ. ಹಾಗಾಗಿ ಧನುರ್ಮಾಸ ಏನಿದೆ ಅದು ಮೇಷರಾಶಿಯವರಿಗೆ ಬಹಳ ಚೆನ್ನಾಗಿದೆ, ಒಳ್ಳೆಯ ಪಾಸಿಟಿವ್ ವೈಬ್ಸ್ ಅನ್ನ ಕೊಡುತ್ತೆ. ಮಿಥುನ ರಾಶಿ. ನೋಡಿ, ಮಿಥುನ ರಾಶಿ ಈ ಮಾಸದಲ್ಲಿ ಹಣಕಾಸಿನ ಪರಿಸ್ಥಿತಿ ಸುಧಾರಿಸುತ್ತೆ. ಕೌಟುಂಬಿಕ ಸಮಸ್ಯೆಗಳೇನಾದ್ರೂ ಇಷ್ಟು ದಿನಗಳ ಕಾಲ ಮಿಥುನ ರಾಶಿಯವರು ಎದುರಿಸ್ತಾ ಇದ್ರೆ ಧನುರ್ ಮಿಥುನ ರಾಶಿಯವರಿಗೆ ಧನುರ್ಮಾಸದಿಂದ ಶನಿವಾರದಿಂದ ಬಹಳ ಚೆನ್ನಾಗಿದೆ. ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿಯುತ್ತೆ. ಜೊತೆಗೆ ಪೂರ್ವಿಕರ ಆಸ್ತಿ ಬರುವಂತ ಸಾಧ್ಯತೆ ಇದೆ. ಅದರಿಂದ ಮಿಥುನ ರಾಶಿಯವರು ಸಾಕಷ್ಟು ಲಾಭ ಪಡಿತೀರಾ. ಆರೋಗ್ಯ ಸಹ ಮಿಥುನ ರಾಶಿಯವರಿಗೆ ಸುಧಾರಿಸುತ್ತೆ ಅಂತಾನೆ ಹೇಳಬಹುದು. ವೃಷಭ ರಾಶಿ. ನೋಡಿ, ಈ ಮಾಸ ಧನುರ್ಮಾಸ ವೃಷಭ ರಾಶಿಯವರ ವಿದ್ಯಾರ್ಥಿಗಳಿಗೆ ಬಹಳ ಒಳ್ಳೆಯ ಸಮಯ. ವೃಷಭ ರಾಶಿಯವರಿಗೆ ಬಹಳ ಒಳ್ಳೆಯ ಒಂದು ಸೂಚನೆ, ಶುಭ ಸೂಚನೆಗಳಿದೆ. ಶೀಘ್ರದಲ್ಲೇ ಉದ್ಯೋಗ ಅವಕಾಶಗಳು ಸಿಗುತ್ತೆ ವೃಷಭ ರಾಶಿಯವರಿಗೆ. ಸಮಾಜದಲ್ಲಿ ವೃಷಭ ರಾಶಿಯವರ ಗೌರವ ಬಹಳ ಹೆಚ್ಚಾಗತ್ತೆ. ವೃಷಭ ರಾಶಿಯವರ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುವಂತಹ ಮಾಸ ಧನುರ್ಮಾಸ ಧನುರ್ಮಾಸ ವೃಷಭ ರಾಶಿಯವರಿಗೆ. ಹಾಗಾಗಿ ಬಹಳ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನೋಡಿ, ಶನಿವಾರದಿಂದ ಧನುರ್ಮಾಸ ಆರಂಭ ಆಗ್ತಾ ಇದೆ. ಹಾಗಾಗಿ ಈ ನಾಲ್ಕು ರಾಶಿಯವರಿಗೆ ಬಹಳ ಚೆನ್ನಾಗಿದೆ ಧನುರ್ಮಾಸ.
ಈ ಒಂದು ಧನುರ್ಮಾಸದಲ್ಲಿ ಅವರ ಹಣೆ ಬರಹವೇ ಬದಲಾಗುತ್ತೆ ಅಂತಾನೆ ಹೇಳ್ಬಹುದು. ಹಾಗಾಗಿ ಧನುರ್ಮಾಸವನ್ನ ಸಾಕಷ್ಟು ರೀತಿಯಲ್ಲಿ ಆಚರಣೆ ಮಾಡ್ತೀವಿ. ಹಾಗಾಗಿ ನೀವು ಕೂಡ ಇಪ್ಪತ್ತೊಂದು ದಿನಗಳ ಕಾಲ ಧನುರ್ಮಾಸದ ವ್ರತವನ್ನ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ. ನೋಡಿ, ಮುಂದಿನ ವಿಡಿಯೋದಲ್ಲಿ ಧನುರ್ಮಾಸದ ವ್ರತವನ್ನ ಹೇಗೆ ಆಚರಣೆ ಮಾಡಬೇಕು ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ.